ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 116ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ರಾವಣನು ಮಡಿದು ಆತನ ಪತ್ನಿಯರೆಲ್ಲರೂ ಗೋಳಾಡಿದ ನಂತರ ರಾವಣನಿಗೆ ಯೋಗ್ಯವಾದ ಸಂಸ್ಕಾರವನ್ನು ಮಾಡುವಂತೆ ವಿಭೀಷಣನ ಮೂಲಕ ಹೇಳಿ ಮಾಡಿಸುತ್ತಾನೆ. ತದನಂತರ ಹಿಂದೆಯೇ ತಾನು ವಿಭೀಷಣನಿಗೆ ಮಾತು ಕೊಟ್ಟಿದ್ದಂತೆಯೇ ಲಕ್ಷ್ಮಣನ ಮೂಲಕ ಲಂಕೆಯಲ್ಲಿ ವಿಭೀಷಣನ ಪಟ್ಟಾಭಿಷೇಕವು ನಡೆಯುತ್ತದೆ. ಈಗ ವಿಭೀಷಣನೇ ಲಂಕೆಗೆ ರಾಜನಾಗಿದ್ದಾನೆ. ಆ ನಂತರದಲ್ಲಿ ಹನುಮಂತನನ್ನು ಕರೆದು ರಾಜನಾದ ವಿಭೀಷಣನ ಅನುಮತಿಯನ್ನು ಪಡೆದು ಕ್ರಮಬರಿತು ನೀನು ಆ ರಾವಣನ ಅಂತಃಪುರದ ಅಶೋಕವನದಲ್ಲಿದ್ದ ಸೀತೆಗೆ ಶುಭ ಸಮಾಚಾರವನ್ನು ತಿಳಿಸಿ ಬಾ ಎಂದು ಹನುಮಂತನಿಗೆ ಹೇಳುತ್ತಾನೆ. ಹೀಗೆ ಆಜ್ಞಾಪಿತನಾದ ವಾಯುಪುತ್ರ ಹನುಮಂತನು ರಾಕ್ಷಸರಿಂದ ಗೌರವಿಸಲ್ಪಡುತ್ತಾ ಲಂಕಾನಗರವನ್ನು ಹೊಕ್ಕನು. ರಾವಣನ ಅರಮನೆಗೂ ಬಂದು ಆ ಮಹಾ ತೇಜಸ್ವಿಯು ಮರದ ಬುಡದಲ್ಲಿ ರಾಕ್ಷಸಿಯರಿಂದ ಸುತ್ತುವರಿಯಲ್ಪಟ್ಟು ಆನಂದರಹಿತಳಾಗಿ ಸ್ನಾನಾದಿಗಳಿಲ್ಲದೆ ಗ್ರಹ ಪೀಡಿತೆಯಾದ ರೋಹಿಣಿಯಂತೆ ಇದ್ದ ಆಕೆಯನ್ನು ಕಂಡನು. ಸಮೀಪಕ್ಕೆ ಬಂದು ನಮ್ರತೆಯಿಂದ ಮೈಬಗ್ಗಿಸಿ ನಮಸ್ಕರಿಸಿ ಸುಮ್ಮನೆ ನಿಂತನು. ಮಹಾಬಲನಾದ ಹನುಮಂತನು ಬಂದಿರುವುದನ್ನು ನೋಡಿ ದೇವಿಯು ಸುಮ್ಮನಿದ್ದಳು. ಅನಂತರ ಜ್ಞಾಪಕಕ್ಕೆ ಬಂದ ಮೇಲೆ ತುಂಬಾ ಬಹಳ ಸಂತೋಷಗೊಂಡಳು. ವಾನರ ಶ್ರೇಷ್ಠನಾದ ಹನುಮಂತನು ಆಕೆಯ ಸೌಮ್ಯವಾದ ರೂಪುಮುಖವನ್ನು ನೋಡಿ ರಾಮನು ಹೇಳಿದ ಮಾತೆಲ್ಲವನ್ನೂ ತಿಳಿಸಲು ಆರಂಭಿಸಿದನು. ವೈದೇಹಿ, ರಾಮನು ಸುಗ್ರೀವ ಲಕ್ಷ್ಮಣರೊಂದಿಗೂ ಸಹಾಯ ನೀಡಿದ ವಿಭೀಷಣನೊಂದಿಗೂ ಕಪಿ ಸೈನ್ಯಗಳೊಂದಿಗೂ ಕ್ಷೇಮದಿಂದಿರುವನು. ಶತ್ರುವನ್ನು ಕೊಂದು ಕೃತಕೃತ್ಯನಾದ ಶತ್ರುಮರ್ದನನು ಕ್ಷೇಮವಾರ್ತೆಯನ್ನು ಹೇಳಿ ಕಳುಹಿಸಿರುವನು. ಎಲೈ ದೇವಿ, ವಾನರರಿಂದ ಒಡಗೂಡಿದ ರಾಮನು ವಿಭೀಷಣನ ಸಹಾಯದಿಂದಲೂ ಲಕ್ಷ್ಮಣನ ಚಾತುರ್ಯದಿಂದಲೂ ರಾವಣನನ್ನು ಸಂಹರಿಸಿದನು. ವೀರನಾದ ರಘುನಂದನ ರಾಮನು ಕೃತಾರ್ಥತೆಯನ್ನು ಪಡೆದು ಪರಮ ಸಂತುಷ್ಟನಾಗಿ ತನ್ನ ಮನಃಪೂರ್ವಕವಾಗಿ ನಿನ್ನ ಕ್ಷೇಮವನ್ನು ವಿಚಾರಿಸೆಂದು ಹೇಳಿ ಈ ಮಾತುಗಳನ್ನು ಆಡಿದನು. ದೇವಿ, ನಿನಗೆ ಪ್ರಿಯವಾರ್ತೆಯನ್ನು ಹೇಳುತ್ತಿರುವೆನು. ಇದು ಶ್ರೀರಾಮನು ಹೇಳಿ ಕಳುಹಿಸಿದ ಮಾತನ್ನು ಯಥಾವತ್ತಾಗಿ ಹನುಮಂತನು ಸೀತೆಗೆ ಒಪ್ಪಿಸುತ್ತಿರುವನು. ದೇವಿ, ನಿನಗೆ ಪ್ರಿಯವಾರ್ತೆಯನ್ನು ಹೇಳುತ್ತಿರುವೆನು. ನಿನ್ನನ್ನು ಬಹಳವಾಗಿ ಗೌರವಿಸುತ್ತೇನೆ. ಧರ್ಮಜ್ಞಳೇ, ನಿನಗೆ ಯುದ್ಧದಲ್ಲಿ ಜಯವು ಆಗುವ ತನಕ, ನನಗೆ ಯುದ್ಧದಲ್ಲಿ ಜಯವು ಆಗುವ ತನಕ ಅದೃಷ್ಟವಶಾತ್ ನೀನು ಬದುಕಿರುವೆ. ಸೀತೆ, ನಮಗೆ ಜಯವಾಯಿತು. ದುಃಖವನ್ನು ತೊರೆದು ಸಮಾಧಾನವನ್ನು ಹೊಂದುವವಳಾಗು. ಶತ್ರುವಾದ ರಾವಣನು ಹತನಾದನು. ಈ ಲಂಕೆಯು ನಮ್ಮ ವಶದಲ್ಲಿದೆ. ನಿನ್ನನ್ನು ಜಯಿಸಿ ಪಡೆಯಬೇಕೆಂಬ ನನ್ನ ಪ್ರತಿಜ್ಞೆಯನ್ನು ನಾನು ಮಹಾ ಸಮುದ್ರದಲ್ಲಿ ಸೇತುವೆಯನ್ನು ಕಟ್ಟಿ ನಿದ್ರೆ ಮಾಡದೆ ದೃಢ ಸಂಕಲ್ಪದಿಂದ ನೆರವೇರಿಸಿದನು.
ರಾವಣನ ಮನೆಯಲ್ಲಿರುವೆನೆಂದು ಇನ್ನು ನೀನು ಭಯಪಡಬೇಕಾಗಿಲ್ಲ. ಲಂಕೆಯ ಐಶ್ವರ್ಯವು ವಿಭೀಷಣನಿಗೆ ಅಧೀನವಾಗಿ ಮಾಡಲ್ಪಟ್ಟಿದೆ. ಆದ ಕಾರಣ ನಂಬಿಕೆಯನ್ನು ಪಡೆದು ಸಮಾಧಾನಲಾಗು. ನಮ್ಮ ಮನೆಯಲ್ಲಿಯೇ ನೀನು ಇದ್ದುಕೊಂಡಿರುವೆ. ನಿನ್ನ ಸಂದರ್ಶನಕ್ಕೆ ಕಾತರನಾಗಿ ಈತನೂ ಕೂಡ ಸಂತೋಷದಿಂದ, ಅಂದರೆ ಈ ಹನುಮಂತನು ಕೂಡ ಸಂತೋಷದಿಂದ ಬರುತ್ತಿರುವನು. ಹೀಗೆ ಹೇಳಲ್ಪಟ್ಟ ಚಂದ್ರ ಸಮಾನವಾದ ಮುಖವುಳ್ಳ ಸೀತೆಯು ತಟ್ಟನೆ ಎದ್ದು ನಿಂತಳು. ಸಂತೋಷಾಧಿಕ್ಯದಿಂದ ಮಾತು ಹೊರಡದೆ ಏನನ್ನೂ ಹೇಳಲಿಲ್ಲ. ಪ್ರತ್ಯುತ್ತರವನ್ನು ಕೊಡದಿರುವ ಸೀತೆಯನ್ನು ಕಪಿಶ್ರೇಷ್ಠನು, ದೇವಿ, ಏನನ್ನು ಆಲೋಚಿಸುತ್ತಿರುವೆ? ಏಕೆ ನನ್ನನ್ನು ಮಾತನಾಡಿಸುತ್ತಿಲ್ಲ ಎಂದು ಕೇಳಿದನು. ಹನುಮಂತನು ಹೀಗೆ ಹೇಳಲು ತನ್ನ ಧರ್ಮದಲ್ಲಿ ಇದ್ದುಕೊಂಡವಳಾದ ಸೀತೆಯು ಪರಮ ಸಂತೋಷಗೊಂಡು ಗದ್ಗದ ಧ್ವನಿಯಿಂದ ಮಾತನಾಡಿದಳು. ಪತಿಯ ವಿಜಯವನ್ನು ತಿಳಿಸುವ ಈ ಪ್ರಿಯವಾರ್ತೆಯನ್ನು ಕೇಳಿ ಅತ್ಯಂತ ಹರ್ಷಗೊಂಡುದರಿಂದ ಸ್ವಲ್ಪ ಕಾಲ ಮಾತು ಹೊರಡಲಿಲ್ಲ. ವಾನರನೇ, ನನಗೆ ಇಲ್ಲಿ ಬಂದು ಪ್ರಿಯವಾರ್ತೆಯನ್ನು ಹೇಳುತ್ತಿರುವ ನಿನಗೆ ಯೋಗ್ಯವಾದ ಅಭಿನಂದನೆ ನೀಡಲು ಯೋಚನೆ ಮಾಡಿದರೂ ಹೊಳೆಯುತ್ತಿಲ್ಲ. ಎಲೈ ಸೌಮ್ಯನೇ, ನನಗೆ ಪ್ರಿಯವನ್ನು ನುಡಿಯುತ್ತಿರುವ ನಿನಗೆ ಕೊಡಲು ಯೋಗ್ಯವಾದುದು ಈ ಭೂಮಂಡಲದಲ್ಲೇ ಇರುವಂತೆ ಕಾಣುತ್ತಿಲ್ಲ. ಚಿನ್ನ ಬೆಳ್ಳಿಗಳೇ ಆಗಲಿ, ಬಗೆ ಬಗೆಯ ರತ್ನಗಳೇ ಆಗಲಿ, ಮೂರು ಲೋಕಗಳಲ್ಲೇ ಆಗಲಿ, ರಾಜ್ಯವೇ ಆಗಲಿ, ಯಾವುದು ಹೇಳಲು ಕೂಡ ಯೋಗ್ಯವಲ್ಲ. ಸೀತೆಯು ಹೀಗೆನ್ನಲು ಹನುಮಂತನು ಆಕೆಯ ಎದುರಿನಲ್ಲಿ ಕೈಜೋಡಿಸಿ ನಿಂತವನಾಗಿ, ಪತಿಯ ಪ್ರಿಯ ಹಿತಗಳಲ್ಲಿ ಆಸಕ್ತಳಾಗಿ ಪತಿಯ ವಿಜಯವನ್ನು ಕೋರುವವಳಾದ ನೀನು ಮಾತ್ರವೇ ಇಂತಹ ಸ್ನೇಹಯುಕ್ತವಾದ ಮಾತನ್ನು ಆಡಬಲ್ಲೆ. ಸೌಮ್ಯಳೆ, ಸಾರವತ್ತಾದುದು ಸ್ನೇಹಯುಕ್ತವಾದುದು ಆದ ನಿನ್ನ ಈ ಮಾತೆ ತರತರದ ರತ್ನ ರಾಶಿಗಳಿಗಿಂತಲೂ ದೇವರಾಜ್ಯಕ್ಕಿಂತಲೂ ಅಧಿಕವಾದುದು. ಶತ್ರು ಸಂಹಾರ ಮಾಡಿ ವಿಜಯವನ್ನು ಪಡೆದ ರಾಮನು ಕ್ಷೇಮದಿಂದ ಇರುವುದನ್ನು ನೋಡುವುದರಿಂದಲೇ ನನಗೆ ವಾಸ್ತವವಾಗಿ ದೇವರಾಜ್ಯವೇ ಮೊದಲಾದ ಸಂಪತ್ತುಗಳು ಬಂದಂತಾಯಿತು ಎಂದು ಉತ್ತರ ಕೊಟ್ಟನು. ಆತನ ಆ ಮಾತನ್ನು ಕೇಳಿ ಜನಕ ಕುಮಾರಿಯಾದ ಮೈಥಿಲಿಯು ವಾಯುಪುತ್ರನನ್ನು ಕುರಿತು ಇನ್ನೂ ಶುಭಕರವಾದ ಮಾತುಗಳನ್ನು ನುಡಿದಳು. ಅತ್ಯಂತ ಉತ್ತಮ ಲಕ್ಷಣಗಳಿಂದ ಕೂಡಿ ಮಾಧುರ್ಯ ಗುಣದಿಂದ ಶೋಭಿತವನಾಗಿ ಅಷ್ಟಾಂಗಯುಕ್ತವಾದ ಬುದ್ಧಿಯೊಡನೆ ನೀನು ಮಾತ್ರವೇ ಮಾತನಾಡಬಲ್ಲೆ. ವಾಯುವಿಗೆ ಪುತ್ರನಾದ ನೀನು ಉತ್ತಮ ಧರ್ಮಗಳನ್ನು ಬಲ್ಲವನಾಗಿ ಸ್ತೋತ್ರಾರ್ಹನಾಗಿರುವೆ. ಶ್ರಮ, ಸಹನಾ ಶಕ್ತಿ, ಶೌರ್ಯ, ಶಾಸ್ತ್ರಜ್ಞಾನ, ದೇಹದಾರ್ಢ್ಯ, ಪರಾಕ್ರಮ, ಸಾಮರ್ಥ್ಯ, ತೇಜಸ್ಸು, ಕ್ಷಮಾಗುಣ, ಧಾರಣಾ ಶಕ್ತಿ, ಧೈರ್ಯ, ವಿನಯ, ಈ ಉತ್ತಮ ಗುಣಗಳು ಇನ್ನೂ ಅನೇಕ ಇತರ ಉತ್ತಮ ಗುಣಗಳು ನಿನ್ನಲ್ಲಿಯೇ ಶೋಭಾಯಮಾನವಾಗಿದೆ. ಈ ವಿಷಯದಲ್ಲಿ ಸಂಶಯವೇ ಇಲ್ಲ.
ಆಗ ಹನುಮಂತನು ಸಾವಧಾನ ಚಿತ್ತನಾಗಿ, ಏಕೆಂದರೆ ಸ್ವತಃ ಸೀತೆಯೇ ಆತನನ್ನು ಹೀಗೆ ಹೊಗಳಿರಬೇಕಾದರೆ ಯಾರೇ ಆದರೂ ಸಹಜ ಉಬ್ಬಿ ಹೋಗುವುದು ಸಹಜವೇ. ಆದರೂ ಕೂಡ ಆ ಮಾರುತಿಯು ಸಾವಧಾನ ಚಿತ್ತನಾಗಿಯೇ ಸೀತೆಯ ಎದುರಿಗೆ ನಿಂತು ಕೈಗಳನ್ನು ಜೋಡಿಸಿಕೊಂಡು ವಿನಯದಿಂದ ಹರ್ಷದೊಡನೆ ನುಡಿದನು. ಇಲ್ಲಿರುವ ಇವರು ರಾಕ್ಷಸಿಯರಷ್ಟೇ. ಅಶೋಕವನದಲ್ಲಿ ಇದ್ದುಕೊಂಡು ಪತಿಯೇ ದೈವವೆಂದು ಸಂಕಟ ಪಡುತ್ತಿದ್ದ ನಿನ್ನನ್ನು ಘೋರವಾದ ರೂಪ ನಡತೆಗಳುಳ್ಳ ಕ್ರೂರಿಗಳು, ಕ್ರೂರ ದೃಷ್ಟಿಯವರು ಆದ ಈ ರಾಕ್ಷಸಿಯರು ಭಯಂಕರವಾಗಿ ಮಾತುಗಳನ್ನು ಆಡುತ್ತಿದ್ದರಷ್ಟೇ. ನೀನು ಅಪ್ಪಣೆ ಕೊಡುವುದಾದರೆ ನಿನ್ನನ್ನು ಹಿಂದೆ ಬೆದರಿಸುತ್ತಿದ್ದ ಇವರೆಲ್ಲರನ್ನು ಕೊಂದು ಹಾಕಲು ಇಷ್ಟಪಡುತ್ತೇನೆ. ನನಗೆ ಈ ವರವನ್ನು ಅನುಗ್ರಹಿಸು. ಎಲೈ ಮಂಗಳೇ, ಭಯಂಕರರಾದ ಇವರೆಲ್ಲರನ್ನೂ ಮುಷ್ಟಿಗಳಿಂದ, ಕೈಗಳಿಂದ, ಕಾಲುಗಳಿಂದ, ನಾನಾ ಭಯಂಕರ ವಿಧಾನಗಳಿಂದ ಕೊಲ್ಲಬೇಕೆಂದಿರುವೆನು. ಭಯಂಕರವಾದ ಮೊಣಕಾಲುಗಳ ಒದೆತದಿಂದ, ಹಲ್ಲು ಮುರಿಯುವುದರಿಂದ, ಕಿವಿ ಮೂಗುಗಳನ್ನು ಕಡಿದು ಹಾಕುವುದರಿಂದ, ತಲೆ ಕೂದಲು ಕೀಳುವುದರಿಂದ, ಚೂಪಾದ ಉಗುರುಗಳಿಂದ ಸೀಳಿ ಹಾರಿ ಮೇಲೆ ಬಿದ್ದು ನಿನಗೆ ಅಪ್ರಿಯವನ್ನು ಮಾಡಿರುವ ಇವರನ್ನು ಕೊಲ್ಲಬೇಕೆಂದಿರುವೆನು. ಎಲೈ ಯಶೋವಂತಳೆ ದೇವಿ, ಈ ವಿಧವಾದ ಅನೇಕ ಪ್ರತೀಕಾರಗಳಿಂದ ನಿನಗೆ ಅಪರಾಧಗೈದಿರುವ ಇವರನ್ನು ಕೊಲ್ಲಬೇಕೆಂದಿರುವೆನು. ಹನುಮಂತನು ಹೀಗೆನ್ನಲು ಯಶೋವಂತಳು ಜನಕರಾಜನ ಕುಮಾರಿಯೂ ಆದ ವೈದೇಹಿಯು ಧರ್ಮಯುಕ್ತವಾದ ಮಾತುಗಳನ್ನಾಡಿದಳು. ವಾನರೋತ್ತಮನೇ, ರಾಜಾಶ್ರಯಕ್ಕೆ ವಶರಾಗಿ ಬೇರೊಬ್ಬರ ಆಜ್ಞೆಯನ್ನು ಪಾಲಿಸುತ್ತಾ ವಿಧೇಯರಾದ ದಾಸಿಯರ ಮೇಲೆ ಯಾರು ತಾನೇ ಕೋಪಗೊಳ್ಳುತ್ತಾರೆ? ನನ್ನ ಭಾಗ್ಯವು ವ್ಯತ್ಯಸ್ತಗೊಂಡುದರಿಂದ ಹಿಂದಿನ ನನ್ನ ದುಷ್ಕರ್ಮದಿಂದ ಇದೆಲ್ಲವೂ ನನಗೆ ಪ್ರಾಪ್ತವಾಯಿತು. ನಾನು ಮಾಡಿದ ಕರ್ಮ ಫಲವನ್ನು ನಾನು ಅನುಭವಿಸಿದೆನು. ಗ್ರಹಚಾರ ಯೋಗದಿಂದ ಅನುಭವಿಸಬೇಕೆಂದು ನಾನು ನಿಶ್ಚಯಿಸಿದೆ. ಬಲಹೀನಳಾದರೂ ರಾವಣನ ದಾಸಿಯರ ಹಿಂಸೆಯನ್ನು ಸಹಿಸಿಕೊಂಡೆ. ರಾವಣನಿಂದ ಆಜ್ಞೆಗೊಂಡವರಾಗಿ ಈ ರಾಕ್ಷಸಿಯರು ನನ್ನನ್ನು ಬೆದರಿಸಿದರು. ವಾನರೋತ್ತಮನೇ, ಅವನೇ ಮಡಿದ ಮೇಲೆ ನನ್ನನ್ನು ಇವರು ಬೆದರಿಸುವುದಿಲ್ಲವಷ್ಟೇ. ಹುಲಿಯ ಸಮೀಪದಲ್ಲಿದ್ದ ಕರಡಿಯು ಪುರಾತನವೂ ಧರ್ಮಯುಕ್ತವಾದುದು ಆದ ಈ ಶ್ಲೋಕವನ್ನು ಹಾಡಿತು. ಅದನ್ನು ಕೇಳು. ಉತ್ತಮನಾದವನು ಪಾಪಕರ್ಮಿಗಳಾದ ಇತರರ ಪಾಪಗಳನ್ನು ಎಣಿಸಬಾರದು. ಅಂಥ ಸಂದರ್ಭಗಳಲ್ಲಿ ಎಚ್ಚರಿಕೆಯಿಂದಿರಬೇಕು. ಸತ್ಪುರುಷರಿಗೆ ಅವರ ಒಳ್ಳೆಯ ನಡತೆಯೇ ಆಭರಣ. ವಾನರನೇ, ಪಾಪಿಗಳಿಗೆ ಆಗಲಿ, ಸಚ್ಚರಿತ್ರರಿಗೆ ಆಗಲಿ, ವಧೆಗೆ ಅರ್ಹರಾದವರಿಗೆ ಆಗಲಿ, ಗೌರವಕ್ಕೆ ಅರ್ಹರಾದವನು ದಯೆಯನ್ನು ತೋರಬೇಕು. ತಪ್ಪು ಮಾಡದಿರುವವನು ಯಾವನಿರುವನು? ಲೋಕ ಹಿಂಸೆಯೇ ಆಟವಾಗಿ ಉಳ್ಳ ಕಾಮರೂಪಿಗಳಾದ ರಾಕ್ಷಸರು ಪಾಪಕೃತ್ಯಗಳನ್ನು ಮಾಡುತ್ತಲಿದ್ದರು. ಅವರ ಬಗ್ಗೆ ಶೋಭಿಸದಿರುವ ಕೆಲಸವನ್ನು ನಾವು ಮಾಡಬಾರದು.
ಹೀಗೆನ್ನಲು ಮಾತನಾಡುವುದರಲ್ಲಿ ಪಂಡಿತನಾದ ಹನುಮಂತನು ಆ ಬಳಿಕ ಯಶೋವಂತಳಾದ ರಾಮಪತ್ನಿಯಾದ ಸೀತೆಯನ್ನು ಸಂಬೋಧಿಸುತ್ತಾ, ಯಶೋವಂತಳಾದ ನೀನು ರಾಮನಿಗೆ ಯೋಗ್ಯಳಾದ ಧರ್ಮಪತ್ನಿಯಾಗಿರುವೆ. ನನಗೆ ಮರು ಸಂದೇಶವನ್ನು ಕೊಟ್ಟು ಕಳುಹಿಸು, ನಾನು ರಾಮನಿರುವಲ್ಲಿಗೆ ಹೋಗುವೆನು ಎಂದು ಉತ್ತರ ಕೊಟ್ಟನು. ಏಕೆಂದರೆ ಗಮನಿಸಿದರೆ ಶ್ರೀರಾಮನು ಕೂಡ ಇದೇ ರೀತಿಯಾಗಿ ಪರಮ ದಯಾಳು ಸ್ವಭಾವದವನು. ಆತ ಕೋಪಗೊಂಡರೆ ಮೂರು ಲೋಕಗಳನ್ನು ಬೇಕಾದರೂ ಸುಟ್ಟು ಹಾಕಬಲ್ಲನು. ಆದರೆ ಆತನಲ್ಲಿ ಶರಣಾಗತನಾದರೆ ವಿಭೀಷಣನೇನು, ಸ್ವತಃ ರಾವಣನೇ ಬಂದು ನನ್ನಲ್ಲಿ ಶರಣಾಗತನಾದರೂ ಆತನನ್ನು ನಾನು ಕ್ಷಮಿಸಿ ಬಿಡುತ್ತೇನೆಂದು ರಾಮನು ಹಿಂದೆಯೇ ಹೇಳಿದ್ದನು. ಅದೆಲ್ಲವನ್ನು ಹನುಮಂತನು ಕಂಡವನಲ್ಲವೇ? ಸೀತಾದೇವಿಯು ಆತನಿಗೆ ಆತನ ಪ್ರತಿಸ್ವರೂಪವೆಂಬಂತೆಯೇ ಇರುವಳು. ಹನುಮಂತನು ಹೀಗೆನ್ನಲು ಜನಕಾತ್ಮಜೆಯಾದ ವೈದೇಹಿಯು, ವಾನರೋತ್ತಮನೇ, ಪತಿಯನ್ನು ನಾನು ನೋಡಲು ಬಯಸುವೆನು ಎಂದಳು. ಆಕೆಯ ಆ ಮಾತು ಕೇಳಿ ಮಹಾ ತೇಜೋವಂತನಾದ ವಾಯುಪುತ್ರ ಹನುಮಂತನು ಸೀತೆಯನ್ನು ಹರ್ಷಪಡಿಸುತ್ತಾ, ಪೂಜ್ಯಳೇ, ಶಚೀದೇವಿಯು ಇಂದ್ರನನ್ನು ಕಂಡಂತೆ ಶಾಶ್ವತ ಮೈತ್ರಿಯನ್ನು ಪಡೆದಿರುವವರೊಡಗೂಡಿ ಶತ್ರುಗಳನ್ನು ಕಳೆದುಕೊಂಡು ಪೂರ್ಣ ಚಂದ್ರನಂತೆ ಮುಖವುಳ್ಳ ರಾಮನನ್ನು ಲಕ್ಷ್ಮಣನ ಸಮೇತವಾಗಿ ನೀನು ನೋಡಲಿರುವೆ ಎಂದನು. ಸಾಕ್ಷಾತ್ ಶ್ರೀದೇವಿಯಂತೆ ವಿರಾಜಿಸುವ ಸೀತೆಗೆ ಈ ರೀತಿಯಾಗಿ ಹೇಳಿ ಮಹಾವೇಗಶಾಲಿಯಾದ ಹನುಮಂತನು ರಾಮನಿದ್ದೆಡೆಗೆ ಬಂದು ಸೇರಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 117 116ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.